ಅಧಿಕ ಮಾಸದ ಬಗ್ಗೆ ಮಾಹಿತಿ. ಹಿಂದೂ ಪಂಚಾಂಗದ ಪ್ರಕಾರ ಮಾಸಗಳನ್ನು ಎರಡು ಭಾಗಗಳಾಗಿ ಮಾಡಿರುವರು: ಚಂದ್ರಮಾನ ಮಾಸ ಹಾಗೂ ಸೌರಮಾನ ಮಾಸ. ಚಂದ್ರನು ಹುಣ್ಣಿಮೆಯ ದಿನ ಯಾವ ನಕ್ಷತ್ರದಲ್ಲಿರುವನೋ ಆ ನಕ್ಷತ್ರದ ಮಾಸ ಆರಂಭವಾಗುವುದು. ಈ ಮಾಸಗಳಿಗೆ ಹನ್ನೆರಡು ಅಧಿದೇವತೆಗಳಿದ್ದಾರೆ. ಅವರೆಂದರೆ ವಿಷ್ಣು, ಮಧುಸೂದನ, ತ್ರಿವಿಕ್ರಮ, ವಾಮನ, ಶ್ರೀಧರ, ಹೃಷೀಕೇಶ, ಪದ್ಮನಾಭ, ಮಾಧವ, ಗೋವಿಂದ, ವಾಸುದೇವ, ಅನಿರುದ್ಧ. ಅಧಿಕ ಮಾಸಕ್ಕೆ ಪುರುಷೋತ್ತಮನೇ ಅಧಿಪತಿಯಾಗಿರುವನು. ರವಿಗ್ರಹವು ಒಂದು ರಾಶಿಯಲ್ಲಿ ಬಿಟ್ಟು ಮತ್ತೊಂದು ರಾಶಿಗೆ ಪ್ರವೇಶಿಸಿದ ದಿನವನ್ನು ಸಂಕ್ರಾಂತಿ ಎನ್ನುವರು. ಯಾವ ಮಾಸದಲ್ಲಿ ರವಿಗ್ರಹವು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶ ಮಾಡುವುದಿಲ್ಲವೋ ಆ ಮಾಸವನ್ನು ಅಧಿಕ ಮಾಸ ಎನ್ನುವರು. ಅಧಿಕ ಮಾಸವು ಪ್ರತಿ ಮೂವತ್ತೆರಡು ತಿಂಗಳು ಹದಿನಾರು ದಿನಗಳ ನಂತರ ಬರುವುದು. ಈ ಅಧಿಕ ಮಾಸಕ್ಕೆ ಮಲಮಾಸ ಅಥವಾ ಪುರುಷೋತ್ತಮ ಮಾಸ ಎನ್ನುವರು. ಖಗೋಳ ವಿಜ್ಞಾನ ಸೂತ್ರಗಳನ್ನು ಆಧರಿಸಿಯೇ ಅಧಿಕ ಮಾಸದ ಲೆಕ್ಕಾಚಾರ ಮಾಡಿರುವರು. ಅಧಿಕ ಮಾಸದಲ್ಲಿ ಮೂವತ್ತ್ಮೂರು ದೇವತೆಗಳ ಆರಾಧನೆ ಮಾಡಬೇಕು ಎಂಬ ನಿಯಮ ಇದೆ. ಏಕಾದಶ ರುದ್ರರು, ದ್ವಾದಶ ಆದಿತ್ಯರು, ಪ್ರಜಾಪತಿ ಇನ್ನೂ ಮುಂತಾದವರು. ಈ ಅಧಿಕ ಮಾಸದಲ್ಲಿ ವಸ್ತ್ರದಾನ ಮಾಡಿದರೆ ಪೂರ್ವಜನ್ಮದ ಪಾಪ ಪರಿಹಾರ, ಧಾನ್ಯಗಳನ್ನು ದಾನ ಮಾಡಿದರೆ ಆರೋಗ್ಯ ಉತ್ತಮಗೊಳ್ಳುವುದು, ಬೆಳ್ಳಿ ಹಾಗೂ ಬಂಗಾರ ದಾನ ಮಾಡಿದರೆ ಸಂತಾನ ಫಲ, ಅನ್ನದಾನ ಮಾಡಿದರೆ ಧನಪ್ರಾಪ್ತಿ, ಗೋದಾನ ಮಾಡಿದರೆ ಮೋಕ್ಷಪ್ರಾಪ್ತಿ ಸಿಗುವುದು. ಈ ಮಾಸದಲ್ಲಿ ಶುಭ ಕಾರ್ಯಗಳಾದ ಮದುವೆ, ಗೃಹ ಪ್ರವೇಶ, ಉಪನಯನ ಇನ್ನು ಮುಂತಾದವುಗಳನ್ನು ಮಾಡುವುದಿಲ್ಲ. ಹಬ್ಬ ಹರಿದಿನಗಳು ಈ ಮಾಸದಲ್ಲಿ ಇರುವುದಿಲ್ಲ. ಅಧಿಕ ಮಾಸದಲ್ಲಿ ಗಂಗಾ ಸ್ನಾನ ಹಾಗೂ ಪಿತೃಗಳಿಗೆ ತರ್ಪಣ ಕೊಡುವುದು ಅತಿ ಶ್ರೇಷ್ಠ. ಅಧಿಕ ಮಾಸದಲ್ಲಿ ಸ್ತ್ರೀಯರು ಮೂವತ್ತ್ಮೂರು ಮುತ್ತೈದೆಯರಿಗೆ ಮೂವತ್ತ್ಮೂರು ಬಾಗಿನವನ್ನು ಕೊಡಬೇಕು. ಒಂದು ತಿಂಗಳು ಪೂರ್ತಿ ದಾನ ಮಾಡಲು ಆಗದೇ ಇರುವವರು ಅಷ್ಟಮಿ, ನವಮಿ, ದ್ವಾದಶಿ, ಚತುರ್ದಶಿ, ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನಗಳಲ್ಲಿ ದಾನ ಮಾಡಬಹುದು. ಬೆಲ್ಲ ಮತ್ತು ತುಪ್ಪಗಳಿಂದ ಮಿಶ್ರಿತವಾಗಿರುವ ಅಪೂವನ್ನು ಅಕ್ಕಿಯಿಂದ ತಯಾರಿಸಿದ ದಾನ ಮಾಡಿದರೆ ಮೂವತ್ತ್ಮೂರು ದೇವತೆಗಳಿಗೆ ಪ್ರೀತಿ ಉಂಟಾಗುವುದು. ಭೂದಾನ ಮಾಡಿದರೆ ಬರುವ ಪುಣ್ಯವು ಲಭಿಸುವುದು. ಮೂವತ್ತ್ಮೂರು ಬಾಳೆಹಣ್ಣು, ಮೂವತ್ತ್ಮೂರು ಮಾವಿನ ಹಣ್ಣು ಹಾಗೂ ಮೂವತ್ತ್ಮೂರು ಹಲಸಿನ ತೊಳೆಗಳನ್ನು ಒಂದು ತಿಂಗಳು ಪೂರ್ತಿ ದಾನ ಮಾಡಿದರೆ ಪುಣ್ಯಪ್ರಾಪ್ತಿಯಾಗುವುದು. ಬಂಗಾರವನ್ನು ದಾನ ಮಾಡಲು ಶಕ್ತಿ ಇಲ್ಲದಿದ್ದರೆ ಮೂವತ್ತ್ಮೂರು ರೂಪಾಯಿಗಳನ್ನು ಸಹ ದಾನ ಮಾಡಬಹುದು. ಅಧಿಕ ಮಾಸದಲ್ಲಿ ದಂಪತಿಗಳಿಗೆ ತಾಂಬೂಲ ದಾನ ಮಾಡಿದರೆ ದೌರ್ಭಾಗ್ಯವು ಪರಿಹಾರವಾಗಿ ಸೌಭಾಗ್ಯವು ಸಿಗುವುದು. ಪುರುಷೋತ್ತಮನ ಪ್ರೀತಿಗಾಗಿ ದೇವರ ಮುಂದೆ ಅಧಿಕ ಮಾಸದಲ್ಲಿ ನಂದಾದೀಪವನ್ನು ಪ್ರಜ್ವಲಿಸಬೇಕು. ಈ ದೀಪ ಒಂದು ತಿಂಗಳು ಪೂರ್ತಿಯಾಗಿ ಉರಿಯುತ್ತಿರಬೇಕು. ಈ ದೀಪ ಬೆಳಗಿದರೆ ದಾರಿದ್ರ್ಯವು ಹೋಗಿ ಸಂಪತ್ತು ಬರುವುದು. ಅದೇ ಸಮಯದಲ್ಲಿ ತುಪ್ಪದ ದೀಪ ಅಥವಾ ಎಳ್ಳೆಣ್ಣೆ ದೀಪ ಹಚ್ಚಿ ದೀಪವನ್ನು ದಾನ ಮಾಡಬೇಕು. ದೀಪವು ಜ್ಞಾನದ ಸಂಕೇತ. ದೀಪದಾನ ಮಾಡಿದರೆ ನಮಗೆ ಜ್ಞಾನವು ಸಿಗುವುದು.
ಅಧಿಕ ಮಾಸದಲ್ಲಿ ಮಾಡಬೇಕಾದ ಕಾರ್ಯಗಳನ್ನು ನಿತ್ಯ ಸಂಧ್ಯಾವಂದನೆ, ಜಾತಕರ್ಮ, ಪುಂಸವನ, ಸೀಮಂತ, ಮಾಸಿಕ ಶ್ರಾದ್ದ, ಸಪಂಡೀಕರಣ ಇವುಗಳನ್ನು ಅಧಿಕ ಮಾಸದಲ್ಲಿ ಮಾಡಬಹುದು. ಅಧಿಕ ಮಾಸದಲ್ಲಿ ಪ್ರಪ್ರಥಮವಾಗಿ ತೀರ್ಥಯಾತ್ರೆಯನ್ನು ಪ್ರಾರಂಭಿಸಬಾರದು. ಪ್ರತಿ ವರ್ಷವೂ ಮೃತನ ಹನ್ನೆರಡನೆಯ ತಿಂಗಳಲ್ಲಿ ಮೃತ ವ್ಯಕ್ತಿಯನ್ನು ಉದ್ದೇಶಿಸಿ ಸಾಂವತ್ಸರಿಕ ಶ್ರಾದ್ದವನ್ನು ಮಾಡಬೇಕು. ಆದರೆ ಅಧಿಕ ಮಾಸವು ಬಂದಾಗ ಹನ್ನೆರಡರ ಬದಲಾಗಿ ಹನ್ನೆರಡನೇ ತಿಂಗಳಲ್ಲಿ ಸಾಂವತ್ಸರಿಕ ಶ್ರಾದ್ದವನ್ನು ಮಾಡಬೇಕು. ಬೇರೆ ಮಾಸದಲ್ಲಿ ಮೃತನಾದ ವ್ಯಕ್ತಿಯ ಪ್ರಥಮ ಸಾಂವತ್ಸರಿಕ ಶ್ರಾದ್ದವು ಅಧಿಕ ಮಾಸದಲ್ಲಿ ಬಂದರೆ ಆಗಲೇ ಆ ಶ್ರಾದ್ದವನ್ನು ಮಾಡಬೇಕು. ಅಧಿಕ ಮಾಸದಲ್ಲೂ ಹಾಗೂ ನಿಜ ಮಾಸದಲ್ಲೂ ಎರಡೂ ಮಾಸದಲ್ಲಿ ಶ್ರಾದ್ದ ಮಾಡಬೇಕು. ಅಧಿಕ ಮಾಸದ ಉಪವಾಸದ ಐದು ಬಗೆಗಳು. ಒಂದು ದಿನ ಉಪವಾಸ. ಅಧಿಕ ಮಾಸದಲ್ಲಿ ಒಂದು ದಿನ ಉಪವಾಸ ಮಾಡಿದರೆ ಅನಂತ ಪಾಪರಾಶಿಗಳು ಸುಟ್ಟು ಬೂದಿಯಾಗುವುದು. ನಕ್ತ ಭೋಜನ. ಅಧಿಕ ಮಾಸ ದಿನಪೂರ್ತಿ ಪೂಜೆ ಪಾರಾಯಣಾದಿಗಳನ್ನು ಮಾಡಿ ರಾತ್ರಿಯಲ್ಲಿ ಮಾತ್ರ ಭೋಜನ ಮಾಡಿದರೆ ಇದರಿಂದ ಭಗವಂತನ ವಿಶೇಷ ಅನುಗ್ರಹ ಪ್ರಾಪ್ತಿಯಾಗುವುದು. ಏಕಭುಕ್ತ ದೇವರ ಪೂಜೆ ನಂತರ ನೈವೇದ್ಯವನ್ನು ಸ್ವೀಕರಿಸಿ ಪುನಃ ಮಾರನೇ ದಿನದವರೆಗೂ ಏನನ್ನೂ ಸ್ವೀಕರಿಸದೇ ಇರುವುದು. ಇದರಿಂದ ಪಾಪಗಳ ಪರಿಹಾರ. ಅಯಾಚಿತ ವ್ರತ. ಯಾರನ್ನೂ ಏನನ್ನೂ ಯಾಚಿಸದೆ ಒಂದು ತಿಂಗಳು ಪೂರ್ತಿಯಾಗಿ ಭಗವಂತನ ಧ್ಯಾನದಲ್ಲಿ ಇರುವುದು. ಇದರಿಂದ ವಿಶೇಷವಾಗಿ ಫಲ ಸಿಗುವುದು. ಧಾರಣ ಪಾರಣ. ಅಧಿಕ ಮಾಸದಲ್ಲಿ ಒಂದು ದಿನ ಉಪವಾಸ, ಮರುದಿನ ಪಾರಣ, ಹೀಗೆ ಹದಿನೈದು ದಿನ ಉಪವಾಸ, ಹದಿನೈದು ದಿನ ಪಾರಣೆಯಿಂದ ಭಗವಂತನಿಗೆ ವಿಶೇಷ ಪ್ರೀತಿಯುಂಟಾಗುವುದು. ಉಪ ಎಂದರೆ ಹತ್ತಿರ, ವಾಸ ಎಂದರೆ ಇರುವುದು. ಉಪವಾಸ ಅಂದರೆ ಭಗವಂತ ಸಮೀಪ ಇರುವುದು ಎಂದರ್ಥ. ಈ ಉಪವಾಸ ಶಕ್ತರಿಗೆ ಮಾತ್ರ ಹೇಳಿದ್ದು, ಅಶಕ್ತರು ಉಪವಾಸ ಮಾಡಬಾರದು. ಅಧಿಕ ಮಾಸದ ಏಕಾದಶಿ ಉಪವಾಸ ವಿಶೇಷ ಎಂದು ಶಾಸ್ತ್ರದಲ್ಲಿ ಇದೆ. ಅಧಿಕ ಮಾಸದ ವಿಶೇಷವನ್ನು ಕೇಳಿದಿರಿ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಇನ್ನೂ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಳೆಯ ವಿಡಿಯೋಗಳನ್ನು ನೋಡಿ. ನಮಸ್ಕಾರ.